ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಮಾಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ಸೋಂ ಸೋಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಹಾಗೆ ಅಕ್ಟೋಬರ್ ಇಪ್ಪತ್ತ ಒಂದನೇ ತಾರೀಕಿರ್ತಕ್ಕಂಥದ್ದು ನಮ್ಮ ನೂರ ನಾಲ್ಕನೇ ಕಾರ್ಯಾಗಾರ. So one zero fourth batch ಇರ್ತಕ್ಕಂಥದ್ದು. ಕೇವಲ ಹದಿನೈದು ದಿವಸದಲ್ಲಿ jyothishya ಪರಿಪೂರ್ಣವಾಗಿ ನೀವು ಕಲಿಬೋದು. ಪ್ರಿಡಿಕ್ಷನ್ ಲೆವೆಲ್ವರೆಗೂ ಬರುತ್ತೆ. ಸೊ ಯಾವುದೇ ರೀತಿಯ ಒಂದು ಗೊಂದಲ ಇಲ್ಲದೆ ಇರತಕ್ಕಂಥದ್ದು, ಅನುಮಾನ ಇಲ್ಲದೆ ಇರತಕ್ಕಂಥದ್ದು ಇರ್ತಕ್ಕಂಥದ್ದು. ಹಾಗೆ ಒಂದು ಕರ್ಮಫಲ ಅಂತ ಒಂದು ಇರ್ತಕ್ಕಂಥದ್ದು ನಾವು ಅರ್ ಅರ್ಥಕೊಳ್ಬೇಕಾಗತ್ತೆ. ಯಾವ ಮನುಷ್ಯ ಯಾವ ರೀತಿ ಒಂದು ಕರ್ಮಫಲದಿಂದ ಇರ್ತಾನೋ ಆಯಾ ಕ್ಷೇತ್ರ ಆಯಾ ಕರ್ಮಫಲ ಮಾಡಲೇಬೇಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನನ್ನ ಒಂದು ಮೂವತ್ತು ಪ್ಲಸ್ ವರ್ಷದ ಅನುಭವದಲ್ಲಿ ಹತ್ತನೇ ಕಸ್ಪ್ ಅಂತ ನಾವೇನು ಕರಿತೀವಿ, ಹತ್ತನೇ ಕಸ್ಪ್ ಅಂತ ನಾವು ಕರಿತೀವಿ. ಅಂದರೆ ಹತ್ತನೇ ಮನೆಯ ಮಧ್ಯಭಾಗ, ಮನೆಯ ಮಧ್ಯಭಾಗನ ಕಸ್ಪ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಹತ್ತನೇ ಕಸ್ಪು ಯಾವ ವೃತ್ತಿಯನ್ನು ಮೂಲತಃ ಮಾಡ್ಬೋದು, ಮೂಲತಃ ಅಂತ ಹೇಳ್ತೀವಿ, ಮೂಲತಃ ಮಾಡ್ಬೋದು ಅನ್ನೋದು ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ. ಹಾಗೆ ಈ ಹತ್ತನೇ ಕಸ್ಪಲ್ಲಿರ್ತಕ್ಕಂಥ ಗ್ರಹಕ್ಕಿಂತ ಹೆಚ್ಚಾಗಿ ನಕ್ಷತ್ರ ಯಾವುದು ಅಂತ ನೋಡಿ, ಆ ನಕ್ಷತ್ರ ಇರ್ತಕ್ಕಂಥ ಮನೆ ಅವರ ಜೀವನದಲ್ಲಿ ಪ್ರಮುಖ ಉದ್ಯೋಗವನ್ನು ತೋರಿಸುತ್ತೆ. ಅದು ಆಲ್ಟ್ರ್ ಆಗ್ಬೋದು, ದಶಾಭುಕ್ತಿಗಳಲ್ಲಿ ಸ್ವಲ್ಪ ಲೈಟಾಗಿ ಆಲ್ಟ್ರ್ ಆಗ್ಬೋದು, ಬಟ್ ಅದು ದಾರಿ ಮಾತ್ರ ಅದೇ ಮೇಜರ್ ಆಗಿರುತ್ತೆ. ಸೊ ಹತ್ತನೇ ಕಸ್ಬು ಒಬ್ಬ ಮನುಷ್ಯನ ಕರ್ಮಫಲವನ್ನು ಹೇಳ್ತಾರೆ. ಅದೇ ನಾವು ಎರಡನೇ ಕಸ್ಬು ಆ ಕರ್ಮದಿಂದ ಎಷ್ಟು ಹಣವನ್ನು ಗಳಿಸ್ತಾನೆ. ಯಾಕಂದರೆ ಕಷ್ಟಪಟ್ಟಿರ್ತಕ್ಕಂಥ ಒಂದು ವಿಚಾರ ಹತ್ತನೇ ಮನೆಯಿಂದ ಐದನೇ ಮನೆ, ಎರಡನೇ ಮನೆ, ಆ ಎರಡನೇ ಮನೆಯಿಂದ ಮತ್ತೆ ನಾವು ಹತ್ತನೇ ಮನೆ ನಡೆದ್ರೆ ಒಂಬತ್ತು, five nine five nine combination ಇರ್ತಕ್ಕಂಥದ್ದು. ಫೈವ್ ನೈನ್ ಕಾಂಬಿನೇಷನ್ ನೋಡಿದಾಗ ಅಲ್ಲಿಂದ ಎರಡರಿಂದ ಹತ್ತು ಫೈವ್ ಸಾರಿ ನೈನ್, ಟೆನ್ನಿಂದ ಟು ಫೈವ್ ಆಗುತ್ತೆ. ಈ ಫೈವ್ ನೈನ್ ಕಾಂಬಿನೇಷನ್ ಬರ್ತಕ್ಕಂಥದ್ದು ನಾವು ಮಾಡ್ತಕ್ಕಂಥ ವೃತ್ತಿಗೆ ಎಷ್ಟು ನಾವು ಬರ್ಬೋದು. ಸಾಮಾನ್ಯವಾಗಿ ನಮಗೆ ಇರ್ತಕ್ಕಂಥದ್ದೇ ಹನ್ನೆರಡು ಹನ್ನೆರಡು ಮನೆಗಳು. ಸಾಮಾನ್ಯವಾಗಿ ಹನ್ನೆರಡು ಮನೆ, ಒಂದೊಂದು ಮನೆಯೂ ಒಂದೊಂದು ತೋರಿಸುತ್ತೆ. ಫಾರ್ ಎಕ್ಸಾಂಪಲ್ ಆರನೇ ಮನೆ ಅಂತಂದರೆ ಸಾಧಾರಣವಾಗಿ ಅವರು ಒಂದು ಇಂಜಿನಿಯರಿಂಗ್ ಲೈನಲ್ಲಿ ಇರ್ಬೋದು, ಲಾ ಅಲ್ಲಿರ್ಬೋದು, ಒಂದು ಮೆಡಿಕಲ್ ಇರ್ಬೋದು, ಈ ಮೂರು ಮೇಜರ್ ಲೈನ್ ತೋರಿಸುತ್ತೆ. ಅಲ್ಲಿ ಎಷ್ಟು ಹಣ ಗಳಿಸ್ತಾರೆ ಅಂತಂದರೆ ನಾವು ಹೋಗ್ಬಿಟ್ಟು ಎರಡನೇ ಕಸ್ಪಲ್ಲಿ ನಮಗೆ ಡಿಸಿಷನ್ ಕೊಡುತ್ತೆ, ಇಷ್ಟು ಇಷ್ಟು ಹಣ ಗಳಿಸ್ತಾರೆ ಅಂತ. ಯಾಕಂದರೆ ಇವತ್ತು ಅನೇಕ ಡಾಕ್ಟ್ರುಗಳು ಅಥವಾ ಅನೇಕ ಲಾಯರ್ಗಳು ಆರನೇ ಮನೆ ಬಂದಿರುತ್ತೆ, ಆದರೆ ಎಲ್ಲರೂ ಸಮಪ್ರಮಾಣವಾಗಿ ಈ ಒಂದು ಆರ್ಥಿಕ ಪರಿಸ್ಥಿತಿ ಸೇಮ್ ಇರಲ್ಲ.
ಸೊ ವ್ಯತ್ಯಾಸಗಳಿರ್ತಕ್ಕಂಥದ್ದು. ಈ ಈ ಒಂದು ಲಾಯರ್ಗೆ ಒಂದು ಸಂಭಾವನೆ ಬಂದರೆ ಇನ್ನೊಂದು ಲಾಯರ್ಗೆ ಇನ್ನೂ ಹೆಚ್ಚಿನ ಸಂಭಾವನೆ ಬರುತ್ತೆ. ಅನೇಕ ಜನರು ಐವತ್ತೈದು ವರ್ಷ ಆದರೂ ಕೂಡ ಬೇರೆಯವ್ರ ಥರ ಈಗ ಅನುಭವದಲ್ಲಿ ಇಪ್ಪತ್ತೈದು ವರ್ಷದಲ್ಲೇ ಯಾವುದೋ ಒಂದು ವೃತ್ತಿ ಸ್ಟಾರ್ಟ್ ಮಾಡಿದ್ದಾರೆ. ಐವತ್ತೈದು ಬರುವಷ್ಟಕ್ಕೆ ಎಷ್ಟೋ ಜನ ಅದೇ ವೃತ್ತಿಲಿರ್ತಾರೆ. ಆದರೆ ಐವತ್ತೈದು ಬರುವಷ್ಟಕ್ಕೆ ಕೆಲವರು ಲಕ್ಷ ಕೋಟಿಗಟ್ಟಲಾಗಿರುತ್ತೆ, ಕೆಲವರು ಇನ್ನೂ ಸಾವಿರ ಲಕ್ಷದಲ್ಲೇ ಇರ್ತಾರೆ, ಕಷ್ಟದಲ್ಲಿರ್ತಾರೆ, ಸಾಲದಲ್ಲಿರ್ತಾರೆ, ಕೆಲವರು ಬಂಗ್ಲೆಗಳು ಕಟ್ಟಿ ಬ್ಲ್ಯಾಕ್ ಮನಿಗಳು ಮಾಡ್ಕೊಂಡಿರ್ತಾರೆ. ಸೊ ಇವೆಲ್ಲ ಕರ್ಮಫಲದಿಂದ ಬಂದಿರತಕ್ಕಂಥ ಒಂದು ವಿಚಾರದಲ್ಲಿ ಕಸ್ಪಲ್ ಹತ್ತನೇ ಮನೆ ಈ ವೃತ್ತಿ ತೋರಿಸಿದ್ರೆ ಆ ವೃತ್ತಿಯಿಂದ ಬರ್ತಕ್ಕಂಥ ಹಣವನ್ನು ನಾವು ಎರಡನೇ ಮನೇಲಿ ನೋಡ್ತೀವಿ. ಇದು ನಮ್ಮ ಶಾಸ್ತ್ರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನಾನು ಚೆನ್ನಾಗಿ ದುಡ್ಡು ಮಾಡ್ತೀನಾ ಅಂತ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲರೂ ಕೇಳ್ತಾರೆ. ಚೆನ್ನಾಗಿ ದುಡ್ಡು ಮಾಡೋದು ಅಂದರೆ ಖಂಡಿತ ನಮಗೆ ಅದಕ್ಕೆ ಮೆಜರ್ ಕೊಡೋಕ್ಕಾಗಲ್ಲ. ಯಾಕಂದರೆ ಎಷ್ಟು ದುಡ್ಡು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, ಎಷ್ಟು ಹಣ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ನಾವು ಹಣನ ಹೇಗೆ ನೋಡ್ತೀವಿ ಅಂದರೆ, ನಮ್ಮದೊಂದು ಮರ ಅಂದರೆ ನಮಗಿಂತ ಇನ್ನೊಂದು ದೊಡ್ಡ ಮರ ಇರುತ್ತೆ, ಮರಕ್ಕಿಂತ ಮರ ದೊಡ್ಡದಿರುತ್ತೆ. ಇವತ್ತು ನಾವು ಒಂದು ಲಕ್ಷ ನಮ್ಮ ಹತ್ರ ಕೈಯಲ್ಲಿದೆ ಅಂದರೆ ಅದಕ್ಕಿಂತ ಕಮ್ಮಿ ಇರೋನು ಐವತ್ತು ಸಾವಿರ ಇರುತ್ತೆ. ಅವನು ಐವತ್ತು ಸಾವಿರನ ಒಂದು ಲಕ್ಷ ಇದ್ದರೆ ಚೆನ್ನಾಗಿರೋದು ಅಂತಾನೆ, ಈ ಒಂದು ಲಕ್ಷ ಇರೋದು ಮೂರು ಲಕ್ಷ ಇದ್ದರೆ ಚೆನ್ನಾಗಿರೋದು ಅಂತಾನೆ. So there is never ending. ಅರ್ಥ ವಿಚಾರದಲ್ಲಿ, ಧರ್ಮ ಅರ್ಥ ಕಾಮ ಮೋಕ್ಷದಲ್ಲಿ ಅರ್ಥ ವಿಚಾರದಲ್ಲಿ ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ ಬರ್ತಕ್ಕಂಥ ಅರ್ಥ ತ್ರಿಕೋಣದಲ್ಲಿ ಲಿಮಿಟೇಷನ್ಸ್ ಅನ್ನೋದಿಲ್ಲ. There is no limitations. ಅದಕ್ಕೆ ಯಾರೇ ಒಂದು ಜಾತಕ ನೋಡಿದಾಗ ಸರಿ ಪ್ರಮಾಣವಾಗಿರ್ತಕ್ಕಂಥ ಸಂಪಾದನೆ ಮಾಡ್ತಾನೆ ಅನ್ನೋದು ಕ ಸ್ವಲ್ಪ ಕಷ್ಟವೇ. ಇವನು ಕೋಟ್ಯಾಧೀಶ್ವರ ಆಗ್ತಾನೆ ಅಂತ ಅಂದ್ಕೊಂಡ್ರೆ ಅವನು ಕರೆಕ್ಟಾಗಿ ಒಂದು ಕೋಟಿ ಒಂದು ಕಾಲು ಕೋಟಿ ಅವನ ಹತ್ರ ಇದ್ದರೆ ಕೋಟ್ಯಾಧೀಶ್ವರ ಅಂತ ಹೇಳ್ತಾರೆ. ಅವನ ಹತ್ರ ಐವತ್ತು ಕೋಟಿ ಇದ್ದರೆ ಅವನೇನಂತಾರೆ, ಅವನ್ನೂ ಕೋಟ್ಯಾಧೀಶ್ವರನೇ ಅಂತ ಹೇಳ್ತಾರೆ. ಅವನ ಹತ್ರ ಎಪ್ಪತ್ತೈದು ತೊಂಬತ್ತು ಕೋಟಿ ಇದ್ದರೆ, ನೂರು ಕೋಟಿ ಇದ್ದರೆ ಅವನ್ನೂ ಕೋಟ್ಯಾಧೀಶ್ವರ ಅಂತಾರೆ. ಸೊ ಇಲ್ಲಿ scale of one to hundred ಕೋಟ್ಯಾಧೀಶ್ವರರೇ, a scale of one lakh to ninety nine lakhs ಲಕ್ಷಾಧೀಶ್ವರರೇ. So ಜ್ಯೋತಿಷ್ಯದ ಶಾಸ್ತ್ರದಲ್ಲಿ ಎಷ್ಟು ದುಡ್ಡು ಮಾಡ್ತಾರೆ ಅನ್ನೋದು ಮೇಲಿರ್ತಕ್ಕಂಥವ್ನು ಮಾತ್ರ ಗೊತ್ತಿರ್ತಕ್ಕಂಥದ್ದು. ಕರ್ಮಫಲದ ಮೇಲೆ ಉತ್ತಮ ಜೀವನ, ಉತ್ತಮ ಸಂಪಾದನೆ, ಉತ್ತಮವಾಗಿರ್ತಕ್ಕಂಥ ಆದಾಯ ಅಂತ ಮಾತ್ರ ಶಾಸ್ತ್ರ ಹೇಳಿದೆ ಹೊರತು ಎಲ್ಲೂ ವಿಮರ್ಶೆ ಇಲ್ಲ. ಇವನು ಕೋಟ್ಯಾಧೀಶ್ವರ ಅದು ಇದು ಅಂತ ವಿಮರ್ಶೆ ಇಲ್ಲ. ಕೆಲವು ಯಾವುದೋ ಯೋಗಗಳಲ್ಲಿ ಕೋಟೀಶ್ವರ ಯೋಗ ಅಂತ ಏನೋ ಬರ್ತದೆ. ಈ ಕೋಟೀಶ್ವರ ಯೋಗದಲ್ಲಿ ಅರ್ಥ ನಾವು ಮಾಡ್ಕೋಬೇಕು ಅಂತಂದರೆ ಆ ವ್ಯಕ್ತಿಗೆ ಎಲ್ಲ ಫೆಸಿಲಿಟಿ ಇರುತ್ತೆ ಅನ್ನೋದನ್ನು ಶಾಸ್ತ್ರದಲ್ಲಿ ಕೋಟಿ ಅಂತ ಕರೀತಾರೆ. ಇವತ್ತಿನ ಒಂದು ಪ್ಯಾರಲೆನ್ಸಲ್ಲಿ ನಾವು ನೋಡಿದಾಗ ಕೋಟಿ ಅಂತಕ್ಕಂಥದ್ದು ಹಣದ ವಿಚಾರದಲ್ಲಿ we are justifying. ಆದರೆ ಸಂಸ್ಕೃತದ ಕೋಟಿ ಅಂತಂದರೆ it is abundance of everything. ಒಂದು ನೂರು ಹಸು ಇಟ್ಕೊಂಡಿರೋನ್ನ ಅವನು ಕೋಟ್ಯಾಧೀಶ್ವರ ಅಂತ ಅವಾಗೆಲ್ಲ ಲೆಕ್ಕ ತಗೊಳ್ತಾರೆ, ಒಂದು ನೂರು ಹಸು ಇದೆ ಅಂತ.
ಸೊ ಅವ್ರನ್ನೂ ಕೋಟ್ಯಾಧೀಶ್ವರ ಅಂತ ಹೇಳ್ತಾರೆ. ಅವನು ಸಿಕ್ಕಾಪಟ್ಟೆ ವ್ಯಾಪಾರ ಮಾಡ್ತಾನೆ, ಬೆಲ್ಲದ ವ್ಯಾಪಾರ, ತರಕಾರಿ ವ್ಯಾಪಾರ ಅಥವಾ ಅಕ್ಕಿ ವ್ಯಾಪಾರ, ಎಷ್ಟೋ ಸಂಪಾದನೆ ಮಾಡ್ತಾನೆ. ಅವನು ಕೋಟ್ಯಾಧೀಶ್ವರ, ಯೋಗದಲ್ಲಿ ಕೋಟ್ಯಾಧೀಶ್ವರ. ಬಟ್ ಆ್ಯಸ್ ಎ ಲಿಟ್ರಲಿ ಕೋಟಿ ಅನ್ನೋದಕ್ಕೆ ಅಲ್ಲಿ ಈಗ ನಮ್ಮ ಲಿಟ್ರಲಿ ಒಂದು ನ್ಯೂಮರಿಕಲ್ ವ್ಯಾಲ್ಯೂ ಒನ್ ಕ್ರೋರ್ ಅಂತ ಹೇಳ್ತೀವಲ್ಲ, ಅದಿರೋದಿಲ್ಲ. It will not be there. So ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ನಮ್ಮ ಲೆವೆಲ್ ನಮ್ಮ ನಮ್ಗೆ ಗೊತ್ತಿರುತ್ತೆ. ಈಗ ಸರ್ ನೀವು ಬ್ಯಾಂಕಲ್ಲಿದ್ದೀರಾ, ಒಳ್ಳೆ ಪೊಸಿಷನ್ ಇದ್ದೀರಾ ಅಂತ ಹೇಳ್ತೀರಾ. ಸೊ ಬ್ಯಾಂಕಲ್ಲಿರೋರಿಗೆ ಒಳ್ಳೆ ಪೊಸಿಷನ್ ಇರೋರಿಗೆ ಎಷ್ಟು ಸಂಬಳ ಅಂತ ಸರ್ವೇ ಸಾಧಾರಣ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಸರ್ ನಾನು ಇನ್ನೂ ನಂಗೆ ಪ್ರಮೋಷನ್ ಯಾವಾಗಾಗುತ್ತೆ, ನನಗೆ ಇಂಕ್ರಿಮೆಂಟ್ ಯಾವಾಗಾಗುತ್ತೆ ಅಂದರೆ ಆ ಲೆವೆಲ್ಗೆ ನೋಡ್ತೀವಿ. ಅವ್ರಿಗೊಂದು ಐವತ್ತು ಸಾವಿರ ಸಂಬಳ ಬಂದರೆ ನೋಡಪ್ಪ ಮುಂದಿನ ವರ್ಷ ಸ್ವಲ್ಪ ದಶಾದಲ್ಲಿ ಸ್ವಲ್ಪ ದುಡ್ಡು ಜಾಸ್ತಿ ಬರೋದು, ಪ್ರಮೋಷನ್ ತರೋದು ತೋರಿಸ್ತಾ ಇದೆ. ಐವತ್ತಿರೋದು ಎಪ್ಪತ್ತೈದು ಆಗುತ್ತೆ. ಆದರೆ ಅವರ ಜಾತಕದಲ್ಲಿ ಅವ್ರಿಗೆ ಐವತ್ತೇ ಬರುತ್ತಾ ಎಪ್ಪತ್ತೈದೇ ಬರುತ್ತಾ ಅನ್ನೋ ಕಾನ್ಸೆಪ್ಟ್ ಸುಳ್ಳು, ಕಾನ್ಸೆಪ್ಟ್ ಸುಳ್ಳು. ಐವತ್ತು ಸಾವಿರ ಬಂದಿರೋರು ಫಸ್ಟ್ ಕ್ಲಾಸ್ ಕೂಡಿಟ್ಕೊಂಡು ಒಳ್ಳೆ ಮನೆ ಕಟ್ಟಿದ್ದಾರೆ. ಒಂದು ಲಕ್ಷ ಬರ್ತಾ ಇರ್ತಕ್ಕಂಥವ್ರು ಸರಿಯಾಗಿ ಹಣದ ಪ್ಲ್ಯಾನಿಂಗ್ ಮಾಡ್ದಲೇ ಮನೆ ಇಲ್ಲದೆ ಬಾಡಿಗೆ ಮನೇಲಿದ್ದಾರೆ. ತಿಂಗಳಿಗೆ ಮೂರು ಲಕ್ಷ ಬಂದರೂ ಕೂಡ ಒಂದು ರೂಪಾಯಿ ಅವ್ರ ಜೋಬಲ್ಲಿ ಇಲ್ಲದೆ ಏನೋ ವ್ಯಸನಗಳಿಗೆ ಹೋಗಿ ಅಥವಾ ಯಾವುದೋ ಒಂದು ರೇಸ್ಗೋ ಅದಕ್ಕೋ ಇದಕ್ಕೋ ಬೇಡದೇ ಇರತಕ್ಕಂಥ ಪ್ಲ್ಯಾನಿಂಗ್ ಇಲ್ಲದೆ ಮಾಡಿರ್ತಕ್ಕಂಥವ್ರು ಝೀರೋ ಇದೆ. ಐವತ್ತು ಸಾವಿರದನ್ನು ಮನೆ ಕಟ್ಟಿದ್ದಾನೆ, ಕಷ್ಟಪಟ್ಕೊಂಡು ಐವತ್ತು ಸಾವಿರ ಬಂದು ಕೂಡಿಟ್ಟು ಕೂಡಿಟ್ಟು ತಿಂಗಳ ಇಷ್ಟಿಷ್ಟೇ ಉಳಿಸಿ ಒಂದು ಆರರಿಂದ ಏಳು ವರ್ಷದಲ್ಲಿ ಒಂದಷ್ಟು ಇಟ್ಕೊಂಡು ಸೈಟ್ಗಳು ತೊಗೊಂಡು ನಿಧಾನಕ್ಕೆ ಅದಕ್ಕೆ ಲೋನ್ ತೊಗೊಂಡು ಐವತ್ತು ಸಾವಿರ ಬರೋನು ಒಳ್ಳೆ ಫಸ್ಟ್ ಕ್ಲಾಸಾಗಿ ಮಾಡ್ಕೊಂಡಿದ್ದಾನೆ. ಒಂದು ಲಕ್ಷ ಮಾಡೋನು ಒಂಥರ ಕೆಳಗೆ ಬಿದ್ದಿದ್ದಾನೆ. ಮೂರು ಲಕ್ಷ ಬರ್ತಾ ಇರೋನು ಒಂದು ರೂಪಾಯಿ ಕೈಯಿಲ್ಲ, ಇನ್ನೂ ಬಾಡಿಗೆ ಮನೇಲಿದ್ದೀವಿ. ಸೊ ಫ್ಲೋ ಆಫ್ ಫಂಡ್ಸ್ ಅಂತ ನಾವು ತಗೊಂಡಾಗ ಅಲ್ಲಿ ಹನ್ನೊಂದನೇ ಮನೆ ಬರುತ್ತೆ, ಫ್ಲೋ ಆಫ್ ಫಂಡ್ಸ್. ಅದು ತೊಗೊಂಬಂದು ಕೂತ್ಕೊಳ್ತಕ್ಕಂಥ ಜಾಗ ಸೆಕೆಂಡ್ ಹೌಸ್ ಅಂತ ಕರಿತೀವಿ. ಅಂದರೆ ಟೆಂತ್ ಹೌಸ್ ಕರ್ಮ, eleventh house flow of funds, second house store house ಅಂತ ಕರಿತೀವಿ. ಹೀಗೆ ಬರುತ್ತೆ. ಆಮೇಲೆ ನಾವು ಮಾಡ್ತಕ್ಕಂಥ ಕೆಲಸ ಕರ್ಮಫಲ ಆರನೇ ಮನೆ, ಅಂದರೆ ಸರ್ವಿಸ್ ಅಂತ ನಾವು ಕರಿತೀವಿ ಆರನೇ ಮನೆ. ಎಲ್ಲರೂ ಒಂದು ಕರ್ಮ, ನಂದೇನಪ್ಪ ಕರ್ಮ, ನಾನು ಒಂದು ಡಾಕ್ಟ್ರು, ನಾನೊಂದು ಇಂಜಿನಿಯರು, ನಾನೊಬ್ಬ ಟೀಚರು, ಇದು ಕರ್ಮ. ಸರ್ವಿಸ್ ಅಂದರೆ ಅದರಲ್ಲಿ ಆ ಸರ್ವಿಸ್ ಉತ್ತಮ ಹೆಂಗಿದೆ, ನನಗೆ ಟೀಚರ್ ಆಗಿದ್ದೀನಿ, ಅವಾಗವಾಗವಾಗ ಕೆಲಸ ಬಿಟ್ಟು ಹೋಗ್ಬಿಡುತ್ತೆ. ನಾನು ಟೀಚರ್ ಆಗಿದ್ದೀನಿ, ಏನೋ ಒಂದು ಸಮಸ್ಯೆ ಬಂದು ನಾನೊಂದು ಹತ್ತು ಕಡೆ ಹೋಗಿದ್ದೀನಿ, ಏನೂ ಇಲ್ಲದೆ ಒಂದು ಸುಮ್ಮನೆ ಮನೆ ಕೂತಿದ್ದೀನಿ. ಈ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದು ಆರನೇದು. ಆರನೇ ಮನೆ ಸ್ಟ್ರಾಂಗ್ ಆಗಿದ್ದರೆ ಫ್ಲಕ್ಚುಯೇಟ್ ಆಗಲ್ಲ, ಆರನೇ ಮನೆ ಸ್ಟ್ರಾಂಗ್ ಆಗಿದ್ದರೆ ಫ್ಲಕ್ಚುಯೇಟ್ ಆಗಲ್ಲ, ಆರನೇ ಮನೆ ವೀಕ್ ಆಗಿದ್ದರೆ ಫ್ಲಕ್ಚುಯೇಟ್ ಆಗುತ್ತೆ ಕರಿಯರ್ ಕರಿಯರ್ ಅಂತ. ಸೊ ಅದಕ್ಕೆ ಎರಡು ಆರು ಹತ್ತು ಈ ತ್ರಿಕೋಣ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ದಶಾದಲ್ಲಿ ಈ ಮನೆಗಳು ಬರಬೇಕು, ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ ಒಂದಾರು ಇರಬೇಕು.
ಅದಿಲ್ಲ ಅಂದರೆ ಫ್ಲೋ ಆಫ್ ಫಂಡ್ಸ್ ಆ್ಯಡ್ ಆಗಬೇಕು. ಹನ್ನೊಂದನೇ ಮನೆ ಇರಲೇಬೇಕು. ಯಾವುದೇ ದಶದಲ್ಲಿ ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಅನ್ನೋ ಒಂದು ನಂಬರ್ ಇದ್ದರೆ ಅವರಿಗೆ ಎಲ್ಲೂ ಕರಿಯರಲ್ಲಿ ಸ್ಟಾಪ್ ಆಗಲ್ಲ. There is no stoppage in career. Money ನೋಡಬೇಕು, ಜಾಸ್ತಿ ಬರುತ್ತಾ ಕರಿಯರ್ಗೆ ಅಂದರೆ ಎರಡನೇ ಮನೆ ಬೇರೆದೆಲ್ಲ ನೋಡ್ತಕ್ಕಂಥದ್ದು. ಇಷ್ಟು ಈ ಒಂದು ಕಸ್ಬ್ ವಿಚಾರ ಮತ್ತು ಅರ್ಥ ತ್ರಿಕೋಣ ಮತ್ತು ಲಾಭಾಂಶದ ವಿಚಾರ. ಟೂ ಸಿಕ್ಸ್ ಟೆನ್ ಲೆವೆನ್ ಅಂತ ನಾವೇನು ಹೇಳ್ತೀವಿ, ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ. ಲಗ್ನದಲ್ಲಿ ಗುರು ಕುತ್ಕೊಂಡ್ಬಿಟ್ಟಿದ್ದಾನೆ, ಅವನಿಗೆ ಸಿಕ್ಕಾಪಟ್ಟೆ ಯೋಗ. ಲಗ್ನದಲ್ಲಿ ಶುಕ್ರ ಕುತ್ಕೊಂಡ್ಬಿಟ್ಟಿದ್ದಾನೆ, ಶುಕ್ರ ಹತ್ತನೇ ಮನೇಲಿ ಕೂತಿದ್ದಾನೆ. ಈ concept, old concept doesn't work. ಅವತ್ತಿನ ದಿವಸ, ಅವತ್ತಿನ ಕಾಲಕ್ಕೆ ನಾನು ಹೇಳೋದು, ನಮ್ಮ ಗ್ರಂಥದಲ್ಲಿ ಬರೀತಾರೆ, ಅವನ ಮನೆಯಲ್ಲಿ ಯಾವಾಗಲೂ ಧಾನ್ಯಗಳು ತುಂಬಿರುತ್ತೆ. ಈಗ ನಾವು ಯೋಗಗಳು ಬಂದಾಗ, ಯೋಗಗಳು ನಾವೆಲ್ಲ ನಾವು ಪರಾಶರ ಸಿಸ್ಟಮಲ್ಲಿ ನಾವು ಯೋಗಗಳು ಓದ್ತಾ ಇರ್ಬೇಕಾದ್ರೆ ಭಾಳ ಇಂಪಾರ್ಟೆಂಟಾಗಿ ಏನು ಬರ್ತಾಯಿತ್ತು ಅಂದರೆ, ಇಂಥ ಯೋಗ ಇದ್ದರೆ ಅವನ ಮನೆಯಲ್ಲಿ ಧಾನ್ಯಗಳು ಅಭಿವೃದ್ಧಿ, ದನಕರುಗಳು, ವಿಶೇಷವಾಗಿರ್ತಕ್ಕಂಥ ಸನ್ಮಾನಗಳು, ಊರಲ್ಲಿ ಒಬ್ಬ ಏನೋ ಒಂದು ಸಣ್ಣ ಗೌಡನೋ ಒಂದು ಇದು ಇರ್ತಕ್ಕಂಥದ್ದು, ಆಮೇಲೆ ಅವನಿಗೆ ಹೆಚ್ಚಿನ ಒಂದು ಸನ್ಮಾನಗಳು, ಮರ್ಯಾದೆ, ಇವೆಲ್ಲನೂ ಸೇರಿ ಯೋಗ ಅಂತ ಕರೀತಾರೆ. ಇವತ್ತಿನ ದಿವಸ ಯೋಗ ಅಂದರೆ ಮನಿ, ಅಷ್ಟು ಮಾತ್ರ ತಿಳ್ಕೊಂಡಿದ್ದಾರೆ. ಅದಕ್ಕೆ ನನಗೆ ಎಷ್ಟೊಂದು ಯೋಗ ಇದೆ ಅಂತಾರೆ, ನನಗೇನೂ ಬಂದಿಲ್ಲ ಅಂತಂದರೆ, ನೀನು ಒಳ್ಳೆ ಯೋಗ ಇದ್ದರೆ ನಿನಗೆ ವ್ಯವಸ್ಥೆಯಲ್ಲಿ ತಿನ್ನಕ್ಕೆ ಅನ್ನ ಇದೆ, ಉಡಕ್ಕೆ ಒಳ್ಳೆ ಬಟ್ಟೆ ಇದೆ, ಕೈಗೊಂದು ಹಾಕ್ಕೊಳ್ಳೋಕ್ಕೆ ಒಂದು ಚೈನು ವಾಚು ಸಿಂಪಲಾಗಿದೆ, ಒಂದು ವಾಚ್ ಇದೆ, ಇದನ್ನು ರಾಜಯೋಗ ಅಂತಾರೆ, ಇದನ್ನು ರಾಜಯೋಗ ಅಂತಾರೆ. ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. Measure of all this ascertain ಮಾಡೋದು ಭಾಳ ಕಷ್ಟ. It is very difficult to ascertain the measure of all this. ಇದು ಇಂಪಾರ್ಟೆಂಟ್. ಓಕೆ, ಕರೆ ತಗೊಳ್ಳಿ ತೊಗೊಂಡು ಹೋಗೋಣ. ನಮಸ್ಕಾರ,
ನಮಸ್ಕಾರ ಗುರುಗಳೇ.
ಹೇಳಿ.
ನಾನು ಇಂದಿರಾ ಅಂತ ಮೈಸೂರಿಂದ ಮಾತಾಡ್ತಿದ್ದೀನಿ ಗುರುಗಳೇ.
ಹ್ಞೂ
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಹ್ಞೂ
ಅವನು ಇನ್ನೊಂದು ಎರಡು ತಿಂಗಳಲ್ಲಿ ಅವನದು ಎಜುಕೇಷನ್ ಮುಗೀತದೆ. ನೆಕ್ಸ್ಟು ಜಾಬ್ ಬಗ್ಗೆ ಕೇಳಬೇಕಾಗಿತ್ತು ಗುರುಗಳೇ.
ಹ್ಞೂ ಸರಿ, ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ, ಜಾತಕಕ್ಕೆ ಹೋಗೋಣ.
ಜಾತಕಕ್ಕೆ ಹೋಗೋಣ.
ಹ್ಞೂ ಹೇಳಿ.
ಅವನು ಹುಟ್ಟಿದ್ದು ಹದಿನಾರನೇ ತಾರೀಕು ಏಳನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಗುರುಗಳೇ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾ?
ತೊಂಬತ್ತೊಂಬತ್ತು ಗುರು.
ಹ್ಞೂ ಟೈಮ್
ಟೈಮ್ ಬೆಳಗಿನ ಜಾವ ಐದು ಇಪ್ಪತ್ತರಲ್ಲಿ.
ಐದು ಇಪ್ಪತ್ತು. ಹುಟ್ಟಿದೂರು?
ಮೈಸೂರು ಗುರುಗಳೇ.
ಹದಿನಾರು ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಹೌದು ಗುರು.
ಮಘ ನಕ್ಷತ್ರ, ಸಿಂಹರಾಶಿ, ಮಿಥುನ ಲಗ್ನದಲ್ಲಿ ಹುಟ್ಟಿದ್ದಾರೆ.
ಹೌದು ಗುರುಗಳೇ.
ಹುಟ್ಟಬೇಕಾದ್ರೆ ಕೇತು ದಶ ನಡೀತಾ ಇದೆ. ಕೇತು ದಶ ಮುಗಿದು ಶುಕ್ರ ಮುಗಿದು ಈಗ ಸೂರ್ಯನಲ್ಲಿದೆ. ಸೂರ್ಯನಲ್ಲಿ ಅವರು ಅವರು ಡಿಗ್ರಿ ಏನಾದ್ರು ಮುಗಿಸಿದರೆ ಹೈಯರ್ ಸ್ಟಡೀಸ್ ಹೋಗೋ ಸಾಧ್ಯತೆ ಜಾಸ್ತಿ ತೋರಿಸ್ತಾ ಇದೆ.
ಯಾಕೆ ಅಂದರೆ ಹತ್ತನೇ ಮನೆ ಹೈಯರ್ ಸ್ಟಡೀಸ್ ಅಂತ ಕರಿತೀವಿ. ಎಮ್ ಬಿ ಎ ಇರ್ಬೋದು, ಮಾಸ್ಟರ್ಸ್ ಇರ್ಬೋದು.
ಎಮ್ ಬಿ ಎ ಮಾಡ್ತಾ ಇದ್ದಾನೆ ಗುರುಗಳೇ ಇವಾಗ.
ಎಮ್ ಬಿ ಎ ಮಾಡ್ತಾ ಇದ್ದಾರಾ? ಸೊ ಹಂಗಾರೆ ಕರೆಕ್ಟಾಗಿದೆ. ಓಕೆ, ಅದು ಎಮ್ ಬಿ ಎ ಮುಗೀತಾ ಇದೆ ಅಂದ್ರಾ?
ಹಾಂ, ಇನ್ನು ಎರಡು ತಿಂಗಳಲ್ಲಿ ಎಮ್ ಬಿ ಎ ಮುಗಿಯುತ್ತೆ ಗುರುಗಳೇ.
ಸರಿ, ಡನ್. ಸದ್ಯಕ್ಕೆ ಎರಡು ತಿಂಗಳಲ್ಲಿ ಮುಗಿಯೋದ್ರಿಂದ ಇಲ್ಲಿ ನಾವು ಮಂಗಳನ ಒಂದು ಕಾಂಬಿನೇಷನ್ ನೋಡಿದಾಗ ಸಬ್ಲಾರ್ಡ್ ಲೆವೆಲಲ್ಲಿ ಟೆನ್ ಬರ್ತಾ ಇದೆ, ನಕ್ಷತ್ರ ಲೆವೆಲಲ್ಲಿ ಟು. ಸೊ ನಕ್ಷತ್ರದಲ್ಲಿ ಯಾವಾಗಲೂ ಟೆನ್ ಬಂದರೆ ಅಷ್ಟು ಒಳ್ಳೆಯದು. ಇದು ಸ್ವಲ್ಪ ಡಿಲೇ ಆಗಿ ಬರುತ್ತೆ, ಅಷ್ಟರೊಳಗೆ ಮುಗಿಯುತ್ತಿದ್ದು.
ಹಾಂ.
ಮಂಗಳ ಆದಮೇಲೆ ರಾಹು ಬರ್ತಾನೆ, ರಾಹು ಏನೋ ಕಂಪ್ಲೀಟ್ ಆಗ್ತಾನೆ ಅನ್ಸುತ್ತೆ ದಶಾಭುಕ್ತಿ ನೋಡ್ಬಿಡ್ತೀನಿ.
ಮತ್ತೆ ಗುರುಗಳೇ, ಹಂಗೆ ಒಂದು ಇದು ಬಿಸ್ನೆಸ್ ಆಫರ್ ಬಂದಿತ್ತು ಪಾರ್ಟ್ನರ್ಶಿಪ್ಪಲ್ಲಿ, ಎಜುಕೇಷನ್ ಮುಗಿತಿದ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ಹೋದರೆ ಒಳ್ಳೇದಾ, ಇವನು ಜಾಬ್ಗೆ ಹೋದರೆ ಒಳ್ಳೇದಾ ಅಂತ ನಂದು ಪ್ರಶ್ನೆ ಗುರುಗಳೇ.
ಹ್ಞೂ ಹ್ಞೂ ಏಳನೇ ಮನೆ, ನಾಲ್ಕು ಎರಡು ಒಂದು ಏಳು, ಏಳನೇ ಮನೆ. ಯಾವುದಾದ್ರೂ ಒಂದು ಈ ಒಂದು ಏನಂತಾರೆ ಎಲೆಕ್ಟ್ರಾನಿಕ್ಕು ಮನೆ ವಸ್ತುಗಳು ಆ ಬಿಸ್ನೆಸ್ ಆದರೆ ಓಕೆ, ಅದಿಲ್ಲ ಅಂದರೆ ಲ್ಯಾಂಡ್ ಬಿಸ್ನೆಸ್ ಆದರೆ ಓಕೆ. ಅರ್ಥ ಆಯ್ತಾ?
ಹಾಂ ಗುರುಗಳೇ.
ಆ ಬಿಸ್ನೆಸ್ ಆದರೆ ಮಾತ್ರ ಹೋಗುತ್ತೆ. ಏನಾದ್ರು ಲೋನ್ ಕೊಡಿಸೋದು, ಲ್ಯಾಂಡು, ಮನೆಗೆ ಐಟಮ್ಸು, ಅಥವಾ ಸೋಲಾರ್ ಇರ್ಬೋದು, ಸೊ ಎಲೆಕ್ಟ್ರಿಕಲ್ ಒಂದು ವಿಚಾರ ಇರ್ಬೋದು, ಲ್ಯಾಂಡ್ ಇರ್ಬೋದು, ಇಂಥ ವಿಚಾರಕ್ಕೆ ಮಾತ್ರ ಅವ್ರು ಬಿಸ್ನೆಸ್ಗೆ ಹೋಗ್ಬೋದು. ಅರ್ಥ ಆಯ್ತಾ? ಬಿಸ್ನೆಸ್ ಆದರೆ ಎರಡರಲ್ಲಿ ಯಾವ್ದು ಸ್ಟ್ರಾಂಗ್ ಇದೆ ನೋಡೋಣ. ಸರ್ವಿಸ್ ಅಂದಾಗ ನಾವು ಸಿಕ್ಸ್ತ್ ಲಾರ್ಡ್ ನೋಡ್ತೀವಿ, ಎಂಟು ಎರಡು ಎಂಟಿದೆ. ಹತ್ತನೇ ಮನೆ ಒಂದು ಫೈನಲ್ ಆಗಿ ಅಲ್ಲಿ ಯಾ ಏನು ಕಾಂಬಿನೇಷನ್ ಬರುತ್ತೆ ಅಂತ ನೋಡ್ತೀವಿ. ಅಲ್ಲಿ ಏಳು ಅನ್ನೋ ನಂಬರ್ ಇಲ್ಲ, ಇಲ್ಲಿ ಹತ್ತನೇ ಮನೇಲಿ ಏಳು ಅಂತ ಇರಬೇಕು. ನಮ್ಮ ಫ್ರೂಟಲ್ಲಿ ಮತ್ತು ಟೇಸ್ಟಲ್ಲಿ ಅಲ್ಲೂ ಹೋಗಿ ನೋಡೋಣ, ಇಲ್ಲ, there is no seven. Business ಅಷ್ಟು ಸ್ಟ್ರಾಂಗಾಗಿ ಆಗ್ಬರಲ್ಲ, ಸ್ವಲ್ಪ ಕಷ್ಟ. ಹೋಟ್ಲ್ ಗಿಟ್ಲೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಟೂ ಜೊತೆ ಸೆವೆನ್ ಬಂದರೆ ಮಾತ್ರ ಹೋಟ್ಲ್ ಕ್ಲಿಕ್ ಆಗುತ್ತೆ. ಏನು ಬಿಸ್ನೆಸ್ಸು? ಕಟ್ ಆಗಿದೆ ಅವ್ರದ್ದು ಕಾಲ್ ಅಷ್ಟೇ. ನಮಸ್ಕಾರ,
ನಮಸ್ಕಾರ ಗುರುಜಿ.
ಹೇಳಿ.
ಪಲ್ಲವಿ ಅಂತ, ಮೂವತ್ತು ಒಂದು ಎರಡು ಸಾವಿರದ ಐದು, ಬೆಳಿಗ್ಗೆ ಎರಡು ನಲವತ್ತೈದು.
ಮೂವತ್ತು
ಒಂದು ಎರಡು ಸಾವಿರದ ಐದು.
ಸಮಯ,
ಬೆಳಗಿನ ಜಾವ ಮೂರು ನಲವತ್ತು, ಎರಡು ನಲವತ್ತು.
ಹುಟ್ಟಿದೂರು?
ಅಂದರೆ ಇಪ್ಪತ್ತೊಂಬತ್ತು ರಾತ್ರಿ ಬೀಳುತ್ತೆ.
ಹುಟ್ಟಿದೂರು?
ಬೆಂಗಳೂರು.
ಮೂವತ್ತೇ ತೊಗೊಳ್ಬೇಕು. ಹನ್ನೆರಡು ಗಂಟೆ ಆದಮೇಲೆ ಡೇಟ್ ಚೇಂಜ್.
ಹೌದೌದು, ಮೂವತ್ತು ಒಂದು.
ಡಿಗ್ರಿ ಓದ್ತಾ ಇದ್ದಾರಾ?
ಇಂಜಿನಿಯರಿಂಗ್ ಮಾಡ್ತಾವಳೆ.
ಓಕೆ. ಸದ್ಯಕ್ಕೆ ಈಗ ನಡೀತಾ ಇರ್ತಕ್ಕಂಥ ಒಂದು ಎಜುಕೇಷನ್ ದಶಾಭುಕ್ತಿ ರಾಹು ಐದು ಒಂದು ಆರು ಹನ್ನೊಂದು ಎರಡು ಏಳು ಹನ್ನೆರಡಿದೆ, ಹನ್ನೊಂದು ಎರಡು ಆರು. ರಾಹು ಮುಗಿದ ಮೇಲೆ ಐದನೇ ಮನೆ ಅಬ್ರಾಡ್ಗೆ ಹೋಗ್ತಾರೆ.
ಹೌದಾ? ಹ್ಞೂ.
ಎಸ್, ಯಾಕಂದರೆ ಹನ್ನೆರಡನೇ ಮನೆ ಖಂಡಿತ ಇದೆ, ಹನ್ನೆರಡನೇ ಮನೆ ಇದೆ.
ಹ್ಞೂ.
ಮೂರು ಒಂಬತ್ತು ಹನ್ನೆರಡು ಇನ್ವಾಲ್ವ್ ಆಗಿರಬೇಕು. Rahu is a planet of travel, abroad travel. ರಾ ರಾಹು ಯಾವಾಗಲೂ ಆಚೆ ಹಾಕುತ್ತೆ. ಮತ್ತು ಫಿಫ್ತ್ ಹೌಸು ಹೈಯರ್ ಎಜುಕೇಷನ್ ಮತ್ತು ಇಂಟೆಲಿಜೆನ್ಸ್ ಅಂತ ಬರುತ್ತೆ, ಅದರಿಂದ ಲಾಭ ಬರುತ್ತೆ, ಅದರಿಂದ ಅಲ್ಲಿ ಹೋಗ್ತಾರೆ, ಅಲ್ಲೇ ಸೆಟ್ಲ್ ಆಗೋ ಸಾಧ್ಯತೆ ಇರುತ್ತೆ. ರಾಹು ಎಲ್ಲಿವರೆಗೂ ಇದೆಯಾ ಅದ್ರ ಮೇಲೆ ನಾವು ಡಿಪೆಂಡ್ ಆಗುತ್ತೆ. ನಲವತ್ತೆರಡರವರೆಗೂ ಇರೋದ್ರಿಂದ ಅವ್ರು ಹಂಡ್ರೆಡ್ ಪರ್ಸೆಂಟು ಆಚೆ ಕಡೆ ಹೋಗೇ ಹೋಗಿ ಓದ್ತಕ್ಕಂಥದ್ದು ತೋರಿಸ್ತಾ ಇದೆ, ಬಲವಾಗಿದೆ. ನೀವು ಕಳಿಸ್ಕೊಡೋಂಗಿದ್ರೆ ಕಳಿಸ್ಕೊಡಿ, ಒಳ್ಳೆಯದಾಗುತ್ತೆ, ಏನು ಟೆನ್ಷನ್ ಇಲ್ಲ. ಮುಂದಿನ ಕರೆಗೆ ಹೋಗೋಣ.
ನಮಸ್ಕಾರ,
ನಮಸ್ಕಾರ ಗುರುಜಿ.
ಹೇಳಿ.
ಆ ಮಗನ ಮದುವೆ ಬಗ್ಗೆ ಕೇಳಬೇಕಾಯ್ತು.
ಹ್ಞೂ, ಡೇಟ್ ಆಫ್ ಬರ್ತ್ ಹೇಳಿ. ಪ್ರಶ್ನಾಶಾಸ್ತ್ರನಾ?
ಆರು ಒಂದು ಆರು ಒಂದು ಡೇಟ್ ಆಫ್ ಬರ್ತ್ ಸರ್.
ಹ್ಞೂ, ಆರು ಒಂದು.
ಸಾವಿರದ ಒಂಬೈನೂರ ತೊಂಬತ್ತೇಳು ರಾತ್ರಿ ಹತ್ತು ಮೂವತ್ತೈದು.
ಹುಟ್ಟಿದೂರು? ನೀವು ಸೌಂಡ್ ಕಮ್ಮಿ ಮಾಡಿ ಇಲ್ಲಿ ಟಿ ವಿದು, ಟಿ ವಿದು ಸೌಂಡ್ ಕಮ್ಮಿ ಮಾಡಿರಿ.
ಹುಟ್ಟಿದ್ದು ಶಿವಮೊಗ್ಗ ಶಿವಮೊಗ್ಗ.
ಇನ್ನೂ ಕಮ್ಮಿ ಮಾಡಿಲ್ಲ ಅಲ್ಲಿ ಟಿ ವಿದು.
ಮಾಡಿದ್ದಾರೆ ಗುರುಜಿ, ನಾವು ಆಗಿದೆ.
ಹ್ಞೂ, ಈಗ ನನಗೆ ನನಗಿಲ್ಲಿ ಕಿವಿಲಿ ಹೊಡ್ಕೋತಾ ಇದೆ ಇಲ್ಲಿ. ಹ್ಞೂ, ವೃಶ್ಚಿಕ ರಾಶಿ, ಜ್ಯೇಷ್ಠ ನಕ್ಷತ್ರ.
ಹಾಂ,
ಮಗನಾ ಮಗಳ?
ಮಗಂದು ಸರ್.
ಮಗಂದಾ? ಸರಿ, ಓಕೆ. ಏಳನೇ ಮನೆ ವಿವಾಹ ಯೋಗ. ವಿವಾಹ ಯೋಗ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಆದರೆ ರೆಟ್ರೋಗ್ರೇಡ್ ಅಂದರೆ ಸ್ವಲ್ಪ ಯಾವಾಗಲೂ ವಿಳಂಬ ವಿಳಂಬ ವಿಳಂಬ. ಇಲ್ಲಿ ನಾಲ್ಕನೇ ಮನೆ ಅಂತಂತಂದಾಗ ಜೀವನದಲ್ಲಿ ಯಾವ್ದಾದ್ರು ಲವ್ ಕಟ್ಟಾಗಿರುತ್ತೆ ಅಥವಾ ಎಂಗೇಜ್ಮೆಂಟ್ ಕಟ್ಟಾಗುತ್ತೆ, ಕೇರ್ಫುಲ್ ಆಗಿರಿ. ಕೇಳಿಸ್ತಾ?
ಹೌದು ಸರ್, ಹೌದು.
ಅದು ಹೌದು ಅಂದರೆ ಏನು ಆಗಿತ್ತಾ ಇಲ್ವಾ ಅದು ಹೇಳ್ಬೇಕು ನನಗೆ.
ಇಷ್ಟಪಟ್ಟಿದ್ದ ಒಬ್ನು ಅವನು, ನಮಗೆ ಅದು ಇಷ್ಟ ಇರಲಿಲ್ಲ ಅಂತ ಇದು ಮಾಡಿದ್ವಿ.
ಹಾಂ, ಆಯಿತು, ಮುಂದಕ್ಕೆ ಹೋಗೋಣ ಮುಂದಕ್ಕೆ ಹೋಗೋಣ. ಆಯಿತು, ನಮಗೆ ನೋಡಿದ ತಕ್ಷಣ ಎಲ್ಲ ಜಾತಕ ಟಕ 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 ಗೊತ್ತಾಗ್ಬಿಡುತ್ತೆ. ಏನು ಮಾಡೋದು ನಮ್ಮದು. ಇಲ್ಲಿ ಶುಕ್ರ ನಾಲ್ಕನೇ ಮನೆ ಇದೆ, ಎಂಡಿಂಗಲ್ಲಿ ನಾಲ್ಕನೇ ಮನೆ ಇದೆ. ಇವ್ರಿಗೆ ಏಳನೇ ಮನೆ ಮದುವೆ ಆಗೇ ಆಗುತ್ತೆ, ಆದರೆ ವೈವಾಹಿಕ ಜೀವನ ಚೆನ್ನಾಗಿರಲ್ಲ, ಪಕ್ಕಾ ಚೆನ್ನಾಗಿರಲ್ಲ. ನಾಲ್ಕು ನಾಲ್ಕು ಬರಬಾರ್ದು ಯಾವಾಗಲೂ, ನಾಲ್ಕು ಬಂದರೆ ಫ್ಲಾಪ್. ಸೊ ಶುಕ್ರ ಎಲ್ಲಿವರೆಗೂ ಇದೆ ನೋಡೋಣ. ಶುಕ್ರ ಮೂವತ್ತೆಂಟರವರೆಗೂ ಇದೆ, ಕಷ್ಟ. ಆಮೇಲೆ ಈ ನಿಮ್ಮ ಮಗ ಇದ್ದಾನಲ್ಲ, ಯಾವ ಹುಡುಗಿ ಬಂದರೂ ಒಪ್ಪಲ್ಲ ರೀ, ಅವನು ಹಳೇ ಇದರಲ್ಲೇ ಇರ್ತಾನೆ, ಲವ್ ಫೇಲ್ಯೂರಲ್ಲಿ ಇರ್ತಾನೆ, ಇದು ಪಕ್ಕಾ, ಇದು ಗ್ಯಾರಂಟಿ. ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಅವನಿಗೆ ಕನ್ವಿನ್ಸ್ ಮಾಡಿ, ತಾಯಿ ಆದವರು ಸ್ವಲ್ಪ ಕನ್ವಿನ್ಸ್ ಮಾಡಿ ಹೇಳಿ, ಆಯಿತಾ? ಇದು ವೆರಿ ಡಿಫಿಕಲ್ಟ್ ಇದು. ಈಗ ಮದುವೆ ಯಾವಾಗಾಗುತ್ತೆ ಅನ್ನೋದಲ್ಲ, ಅವನು ಯಾವಾಗ ಮನಸ್ಸು ಮಾಡ್ತಾನೋ ಅವಾಗ ಆಗುತ್ತೆ ಅಂತ ತೋರಿಸ್ತಾ ಇದೆ. ಯಾಕೆಂದರೆ ಭುಕ್ತಿಲೂ ಕೂಡ ಮಧ್ಯದಲ್ಲಿ ನಾಲ್ಕು ಬರ್ತಾ ಇದೆ. ಐದನೇ ಮನೆಗೆ ಹಿಂದಿನ ಮನೆ ನಾಲ್ಕನೇ ಮನೆ. ಯಾವಾಗ ಫೈವ್ ಅಂದರೆ ಲವ್ ಅಂತೀವಿ, ಅದ್ರ ಹಿಂದಿನ ಮನೆ ನಾಲ್ಕು ಬರುತ್ತೋ ಅದು ಕಟ್ಟಾಗುತ್ತೆ. ಅದು ಆರನೇ ಮನೆ ಗಲಾಟೆ ಆಗುತ್ತೆ ಲವ್ವಲ್ಲಿ, ನಾಲ್ಕನೇ ಮನೆ ಬಂದ್ಬಿಟ್ಟು ಲಾಸ್ ಆಫ್ ಲವ್ ಆಗುತ್ತೆ. So six and four very difficult and dangerous combination. ಆದರೆ ಸೆವೆನ್ ಇರೋದ್ರಿಂದ ಹೆಚ್ಚಾಗಿ ಇಲ್ಲಿ ಸಬ್ಲಾಡಲ್ಲಿ ಸ್ವಲ್ಪ ನಮ್ಗೆ ಗೊತ್ತಿರೋಂಗೆ ಒಂದು ಎರಡು ಮೂರು ಐದು is good, ನಾಲ್ಕು ಇವೆಲ್ಲ ಬಂದಿರೋದ್ರಿಂದ ಸ್ವಲ್ಪ ವಿವಾಹ ತಡವಾಗಿ ಬದಲಾವಣೆ ಆಗುತ್ತೆ. ಸೊ ಇದು ಕೇರ್ಫುಲ್ಲಾಗಿರಬೇಕು. ಸದ್ಯಕ್ಕೆ ಮಂಗಳ ಆದಮೇಲೆ ನೆಕ್ಸ್ಟು ರಾಹು ಬರ್ತಾನೆ. ರಾಹುನೂ ಇಲ್ಲ, ಇಲ್ಲಿಂದ ಒಂದೂವರೆ ವರ್ಷ ಎರಡು ವರ್ಷ ಕಾಯಬೇಕಾಗತ್ತೆ. ಈಗ ಸ್ಟ್ರಾಂಗೆಸ್ಟ್ ಆಗಿರ್ತಕ್ಕಂಥ ಗ್ರಹ ಕೇತು ಬಂದಿರೋದ್ರಿಂದ ಇವರಿಗೆ ವೈಡೂರ್ಯ ಅಂತ ಬರ್ತಕ್ಕಂಥದ್ದು ನಮ್ಮ ಆಫೀಸಲ್ಲಿ ಸಿಗುತ್ತೆ, ಎನರ್ಜೈಟ್ ಆಗಿರೋದು. ಬಲಗೈ ಮಧ್ಯದ ಬೆರಳಿಗೆ ವೈಡೂರ್ಯ ಅಥವಾ ಕ್ಯಾಟ್ಸೈ ಅಂತ ಕರೀತಾರೆ, ಅದನ್ನು ಧರ್ಸಕ್ಕೆ ಸಜೆಸ್ಟ್ ಮಾಡ್ತೀನಿ. ಏಳು ಮುಖದ ರುದ್ರಾಕ್ಷಿ ಹಾಕಿ ಮನಸ್ಸು ಪರಿವರ್ತನೆ ಆದಮೇಲೆ ಜಾತಕ ಏನು ಅಡ್ಡ ಬರೋದಿಲ್ಲ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಹಲೋ.
ಹಾಂ ಹೇಳಿ.
ಹಲೋ ಸರ್, ನಮಸ್ಕಾರ ಸರ್.
ಹಾಂ ನಮಸ್ಕಾರ, ಹೇಳಮ್ಮ.
ಆ ನಮ್ಮ ಹತ್ರ ನಮ್ಮ ಮನೆಯವ್ರು ಎರಡು ಸರ್ತಿ ಬಂದಿದ್ರು ನಮ್ಮ ದೊಡ್ಡ ಮಗಳ ಮದುವೆ ಸಂಬಂಧ. ನೀವು ಹೇಳ್ದಂಗೆ ಆಯಿತು ಸರ್ ಮದುವೆ ಎಲ್ಲ.
ನಮ್ಮ ಹತ್ರ ಎರಡು ಸತಿ ಬಂದಿದ್ರಾ?
ಇವಾಗ ಸಣ್ಣ ಮಗಳದ್ದು ಮದುವೆ ಕೇಳ್ತೇವೆ ಸರ್, ಪ್ರಶ್ನೆ ಶಾಸ್ತ್ರ ಕೇಳ್ತೇವೆ, ನಂಬರ್ ಐದು ಸರ್.
ಎರಡು ಸತಿ ಯಾವಾಗ ಬಂದಿರ ನಮ್ಮ ಹತ್ರ?
ಹಾಂ ಬಂದಿದ್ರು ಸರ್, ಇವಾಗ ನಾಲ್ಕೈದು ವರ್ಷದಿಂದ ಬಂದಿದ್ರು, ಎರಡು ಸರ್ತಿ ಬಂದಿದ್ರು.
ಹ್ಞೂ ಓಕೆ.
ನೀವು ಹೇಳ್ದಂಗೆ ಎಲ್ಲ ಆಯಿತು ಸರ್. ಇವಾಗ ನಮ್ಮ ಸಣ್ಣ ಮಗಳ ಮದುವೆ ಸಂಬಂಧ ನಾವು ಕೇಳಿಸ್ತಾ ಇದ್ದೀವಿ.
ಹ್ಞೂ ಸರಿ ಆಯಿತು. ಏನು ಜಾತಕ ಇದೆಯಾ?
ಹಾಂ ಇಲ್ಲ ಸರ್, ನಂಬರ್ ಐದು ನಂಬರ್ ಪ್ರಶ್ನಾಶಾಸ್ತ್ರ ಸರ್.
ಹ್ಞೂ ಸರಿ ಆಯಿತು. ಆರು ಐದು ಐದು ಯಾರಾದರೂ ಇಷ್ಟಪಟ್ಟೆ ಮದುವೆ ಆಗಬೇಕು, ಅಥವಾ ಇವರು ಒಪ್ಪೋದಿಲ್ಲ, ಎರಡರಲ್ಲೊಂದು.
ಇಲ್ಲ, ಇಷ್ಟಪಟ್ಟಿಲ್ಲ ಅವರು, ಒಪ್ತಾ ಇಲ್ಲ ಇನ್ನೂ ಬೇಗ.
ಏನೋ
ಒಪ್ತಾ ಇಲ್ಲ ಸರ್ ಅವರು ಬೇಗ ಇನ್ನೂ.
ನಾನು ಎರಡೂ ಹೇಳಿದೆ, ನಿಮಗೆ ಕೇಳಿಸ್ಕೊಂಡಿಲ್ಲ.
ನೋಡೋಣ ನೋಡೋಣ.
ಒಂದು ಯಾರನ್ನಾರು ಇಷ್ಟಪಟ್ಟಿರ್ತಾರೆ, ಇಲ್ಲ ಅಂದರೆ ಯಾರನ್ನೂ ಒಪ್ಪೋದಿಲ್ಲ. ಈ ಐದನೇ ಮನೆ ಹಂಗೆ,
ಹಾಂ ಹಾಂ.
ಯಾರು ತೋರಿಸಿದ್ರು ಇಲ್ಲ.
ಅಲ್ಲ.
ಅದಕ್ಕೆ ಇದಕ್ಕೆ ಕರೆಕ್ಟಾಗಿ ಹೇಳಬೇಕು, ಓಪನಾಗಿ ಹೇಳಬೇಕು ಅಂದರೆ ಹೆಸರಿಡೋ ಜಾತಕ ಇದು. ಹೆಸರಿಡ್ತಾರಲ್ಲ,
ಹೌದು ಸರ್.
ಅವನಿಗೆ ಕೂದಲಿಲ್ಲ, ಅವನಿಗೆ ಹೈಟ್ ಇಲ್ಲ, ಅವನಿಗೆ ಜೋಬೇ ಇಲ್ಲ, ಅವನು ಕರ್ರಗಿದ್ದಾನೆ, ಇವನು ಬೆಳ್ಳಗಿದ್ದಾನೆ.
ಹೌದು ಸರ್. ಹೌದು ಸರ್. ಹೌದು ಸರ್.
ಇವರು ಹೃದಯ ನೋಡೋದಲ್ಲ, ಇವರು ಹೊರಗಿನ ಸ್ಥಿತಿ ನೋಡ್ತಕ್ಕಂಥ ಐದನೇ ಮನೆ. ಇದು ಯಾವಾಗ ಇವರು ತಲೆಯಿಂದ ಆಚೆ ಹೋಗುತ್ತೋ ಅವಾಗತ್ತೆ ಒಂದು. ಹಾಗೆ ವೈವಾಹಿಕ ಜೀವನನೂ ಇದ್ರಲ್ಲಿ ಹೇಳ್ಬಿಡುತ್ತೆ. ಶುಕ್ರನ್ ಬಂದಿರೋದು ಇಲ್ಲಿ ಆರು ರೆಟ್ರೋಗ್ರೇಡ್, ಇಲ್ಲೂ ಆರು ರೆಟ್ರೋಗ್ರೇಡ್. ವೈವಾಹಿಕ ಜೀವನ ಅವ್ರು ಏನೋ ಅಂದ್ಕೊಂಡು ಮಾಡ್ತಾರೆ, ಅಲ್ಲಿ ಫ್ಲಾಪ್ ಗಂಡನೇ ಸಿಗೋದು. ಇದು ಕರ್ಮಫಲ, ಏನು ಮಾಡೋಕ್ಕಾಗಲ್ಲ. ಫ್ಲಾಪ್ ಗಂಡನೇ ಸಿಗೋದು. ಅವ್ರಿಗೆ ಬುದ್ಧಿ ಹೇಳಿ, ಅವ್ರು ಏನಾರು ಅವ್ರ ಡಿಸಿಷನ್ ಮೇಲೆ ಏನಾರು ಹೋದರೆ ದರಿದ್ರವಾಗಿರ್ತಕ್ಕಂಥ ಪಾಟ್ರು ಸಿಗ್ತಾರೆ. ಜೀವನ ಅಂತೂ ಅನ್ಕೊಂಡಿದ್ದೊಂದು ಸಿಕ್ಕಿದ್ದೊಂದು. ಗುಡ್ ಬೈ ಅಷ್ಟೇ ಹೇಳಿದ್ದೀನಿ. ನೆಕ್ಸ್ಟ್. ನಮಸ್ಕಾರ,
ಹಲೋ ಸರ್, ನಮಸ್ತೆ.
ಹೇಳಿ. ಹ್ಞೂ ಹೇಳಿ.
ಸರ್, ನಿಮ್ಮ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಬರ್ತದೆ ಸರ್.
Thank you. ನೋಡ್ತೀರಾ ಡೈಲಿ?
ಸರ್ ನಮ್ಮ ಹೌದು ಸರ್.
ವೆರಿ ಗುಡ್, ನೋಡಿ, ಒಳ್ಳೇದಾಗಲಿ. ಏನಕ್ಕೆ ಯಾರ ಬಗ್ಗೆ ಕೇಳಿ?
ಸರ್, ಮಗಂದು ಜಾಬ್ ಬಗ್ಗೆ ಕೇಳಬೇಕಿತ್ತು ಸರ್.
ನಿಮ್ಮ ಮಗಂದು
ಜಾಬ್ ಬಗ್ಗೆ ಕೇಳಬೇಕಿತ್ತು.
ಜಾಬ್ ಬಗ್ಗೆ ಏನು ಕೇಳಬೇಕಾಯ್ತು?
ಹಾಂ, ಅವನು ಇಂಜಿನಿಯರ್ ಮಾಡಿದ್ದಾನೆ ಸರ್, ಮುಗಿಸಿದ್ದಾನೆ.
ಹಾಂ,
ಜಾಬ್ಗೂ ಹೋಯ್ತಿದ್ದಾನೆ ಸರ್ ಅವನು, ಯಾವುದೋ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿದ್ದಾನೆ.
ಈಗ ಜಾತಕ ಹಾಕ್ಲ ಪ್ರಶ್ನೆಶಾಸ್ತ್ರನ?
ಪ್ರಶ್ನೆಶಾಸ್ತ್ರಕ್ಕೆ ಹಾಕಿ ಸರ್.
ನಂಬರ್ ಹೇಳಿ. One two two forty nine,
ನೂರೈವತ್ತು.
ನೂರ ಐವತ್ತು, One fifty job.
ಹಾಂ.
ಸೂರ್ಯನಲ್ಲಿ ಹತ್ತು ಝೀರೋ ಇದೆ, ಚಂದ್ರನಲ್ಲಿ ಹತ್ತು. ಗೌರ್ಮೆಂಟ್ ಕೆಲಸ ಸಿಗ್ತಕ್ಕಂಥ ಚಾನ್ಸಸ್ ಬಹುತೇಕ ಇದೆ.
ಹಾಂ
ಓಕೆ, ಬಹುತೇಕ ಇದೆ.
ಹಾಂ.
ಹತ್ತನೇ ಮನೇಲಿ ರಾಹು ಶನಿ ರಾಹು ಇನ್ವಾಲ್ವ್ಮೆಂಟ್ ಇದೆ. ಅದರಲ್ಲಿ ಶನಿ ಗುರು ರಾಹು ಶನಿ. ಓ, ಹತ್ತನೇ ಮನೆ ಫ್ಲಾಪ್ ಆಗೋಯ್ತು. ಆರನೇ ಮನೆ ನೋಡೋಣ. ಗುರು ಮಂಗಳ ರಾಹು ಮಂಗಳ ಮಂಗಳ ರಾಹು ಶನಿ ಇಲ್ಲ, ಅಲ್ಲಿ ತೋರಿಸ್ತಾ ಇದೆ ಇಂಡಿಕೇಷನ್ನು. ಬಟ್ ಆದರೆ ಇವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗೋದು ಭಾಳ ಕಷ್ಟ. ಅರ್ಥ ಆಯ್ತಾ?
ಆಯ್ತು ಸರ್.
ಭಾಳ ಕಷ್ಟ ಇದೆ ಗೌರ್ಮೆಂಟ್ ಕೆಲಸ, ಮತ್ತು ದುಡ್ಡು ಕೊಟ್ಟೆಲ್ಲ ಹಾಳು ಮಾಡ್ಕೊಳ್ಳೋ ಕಾಂಬಿನೇಷನು ತೋರಿಸ್ತಾ ಇದೆ.
ಹ್ಞೂ.
ಯಾಕಂದರೆ ಐದನೇ ಮನೆ ಏನು ಮಾಡುತ್ತೆ, ನೀವು ಕೇಳಿರೋ ಪ್ರಶ್ನಾಶಾಸ್ತ್ರದಲ್ಲಿ ಐದು ಹನ್ನೆರಡು ಸೇರಿದ್ದಾಗ ದುಡ್ಡು ಕೊಡೋದು ಅಂತ ಬಂದ್ಬಿಡುತ್ತೆ. ಇಲ್ಲಿ ನೀವು ಕೇಳಿರೋ ಪ್ರಶ್ನೆಗೆ ನಾವು ಆ ಕೋರಿಲೇಟ್ ಮಾಡಬೇಕು. ಐದು ಐದು ಹನ್ನೆರಡು ಎಲ್ಲ ಕಡೆ ಐದಿದೆ, ಸ್ವಲ್ಪ ಒಳ್ಳೆಯದಲ್ಲ. ಶನಿ ನಾಲ್ಕನೇ ಮನೆ ಬಂದಿರೋದ್ರಿಂದ ಸಿವಿಲ್ ಇಂಜಿನಿಯರ್ ಏನಾದ್ರು ಮಾಡಿದರೆ ಅದಕ್ಕೆ ಆ ಲೈನ್ಗೆ ಹೋಗೋದು ಒಳ್ಳೇದು. ಏನು ಓದಿದ್ದಾರೆ?
ಸಿವಿಲೇ ಸರ್ ಅವನು.
ಹಾಂ
ಸಿವಿಲೇ ಸರ್ ಅವ್ನು ಓದಿರೋದು.
ಹಾಂ ನಾನೇನು ಹಿಂಗೆ ಹೇಳಿದೆ, ಇದು ಇದೆ ನಮ್ಮ ನಕ್ಷತ್ರ ನಾಡಿಯ ಬ್ಯೂಟಿ ಅಂದರೆ ಇದು.
ಜಾಬ್.
ಕರ್ನಾಟಕದಲ್ಲಿ ಈ ಥರ ಪಿನ್ ಪಾಯಿಂಟ್ ಮಾಡೋ ಯಾವ ಜ್ಯೋತಿಷಿನೂ ಇಲ್ಲ. ದೊಡ್ಡ ದೊಡ್ಡ ಟಿ ವಿಲಿ ಕರೆಸಿ ಕರೆಸಿ ಕೂತ್ಕೊಳ್ ಕೂರಿಸ್ತಾರೆ. ನಮ್ಮ ಥರ ಹೇಳೋ ಜ್ಯೋತಿಷ್ರು ಒಬ್ಬರೂ ಇಲ್ಲ ಕರ್ನಾಟಕದಲ್ಲಿ, ಒಬ್ಬರೂ ಇಲ್ಲ. ನಮ್ಮ ಟಿ ವಿ ಮಾಧ್ಯಮದವರು ನಾವು ಯಾ ಹೆಂಗೆ ಹೇಳ್ತೀವಿ ಅನ್ನೋದು ಅವ್ರು ನೋಡಿಲ್ಲ, ಅದೇ ಪ್ರಾಬ್ಲಮ್ಮು. Nakshatra nadi is the top. ಇದು ಏನು ಹೇಳುತ್ತೋ ಅದು ಫೈನಲ್ ಅಷ್ಟೇ. ಸ್ವಲ್ಪ ಅವ್ರ ಕೆಲಸ ಮಾಡೋದು ಕಷ್ಟ, ಸ್ವಲ್ಪ ಸಾಧ್ಯವಾದಷ್ಟು ಅವ್ರ ಫ್ರೆಂಡ್ಸಿಂದ ಹಾಳಾಗ್ತಾರೆ, ಐದನೇ ಮನೆ ಫ್ರೆಂಡ್ಸ್ ಅಂತಲೂ ಹೇಳ್ತಾರೆ. ಸೊ ಅದನ್ನು ಬಿಟ್ಬಿಟ್ಟು ದಯವಿಟ್ಟು ಅವರು ಏನು ಕರಿಯರಲ್ಲಿ ಕೊಟ್ಟಿದೆ, ಕರ್ಮಫಲ ಏನು ಕೊಟ್ಟಿದೆಯೋ, ಯಾರಾದರೂ ಕಾಂಟ್ರಾಕ್ಟರ್ ಹತ್ರ ಹೋಗಿ ಕೆಲಸ ಮಾಡಿ ಒಳ್ಳೆ ಜೀವನ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಅಲ್ಲಿ ಇಲ್ಲಿ ಮಾಡಿ ಜೀವನ ಹಾಳು ಮಾಡ್ಕೊಳ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತಾ ಇದೆ. ಕಾರ್ಯಕ್ರಮ ಮುಗಿಸ್ತಕ್ಕಂಥ ಸಮಯ. ಇದೇ ಥರ ನೀವು ಕಲಿಬೋದು, ತುಂಬ ಈಸಿ ಇದೆ, ಟೆನ್ಷನ್ ಏನಿಲ್ಲ, ತುಂಬ ಅದ್ಭುತವಾಗಿರ್ತಕ್ಕಂಥ ಇದು. ಹಣೆ ಬರನ ಬದಲಾಯಿಸೋಕ್ಕಾಗಲ್ಲ, ಕರ್ಮಫಲನ ಚೇಂಜ್ ಮಾಡೋಕ್ಕಾಗಲ್ಲ, ಅಥವಾ ಏನಿದೆ ಅಂತ ನೋಡಿಕೊಂಡು ಸ್ವಲ್ಪ ಸಮಾಧಾನ ಮಾಡಿಕೊಂಡು we have to go forward ಅಷ್ಟೇ. ಸರ್ವೇ ಜನ ಸುಖಿನೋ ಭವಂತು.